ಯಾವ ಊರವರು?
ನಾವು ಎಂ ಶೆಟ್ಟಳ್ಳಿ.
ಯಾವ ಊರವರು ಅಂದರೆ?
ಎಂ ಶೆಟ್ಟಳ್ಳಿ.
ಎಂ ಶೆಟ್ಟಳ್ಳಿ ಅಂದರೆ ಇದು ಮಂಡ್ಯ ಕ್ಷೇತ್ರಕ್ಕೆ ಬರುತ್ತೆ.
ಮಂಡ್ ಮಂಡ್ ಮಂಡ್ಯ ಅಲ್ಲ, ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರ, ಮಂಡ್ಯ ಜಿಲ್ಲೆ.
ಮಂಡ್ಯ ಲೋಕಸಭೆ ಕ್ಷೇತ್ರ. ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರ ಆಡಳಿತ ಮೆಚ್ಕೊಂಡಿದ್ದಾರೆ.
ತುಂಬ ಇಷ್ಟ ಸರ್.
ಈಗ ಕಾಂಗ್ರೆಸ್ ಅವರು ಎಪ್ಪತ್ತು ವರ್ಷ ಆಡಳಿತ ಮಾಡಿದ್ರು. ಅವರು ಆಡಳಿತ ಮಾಡೋದಕ್ಕೂ ಮೋದಿ ಅವರು ಆಡಳಿತ ಮಾಡ್ತಾ ಇರೋದಕ್ಕೂ,
ಅವರು ಅರವತ್ತೈದು ವರ್ಷ ಆಡಳಿತ ಮಾಡವ್ರೆ ಕೇಂದ್ರದಲ್ಲಿ. ಬಿ ಜೆ ಪಿ ಸರ್ಕಾರ ಹತ್ತು ವರ್ಷ, ಈಗ ಮೋದಿಯವರು ಇದರಲ್ಲಿ, ಮತ್ತು ವಾಜಪೇಯಿ ಅವರು ಐದು ವರ್ಷ, ಹದಿನೈದು ವರ್ಷ, ಮತ್ತು ಪಿ ವಿ ನರಸಿಂಹ ಇವರು ಐದು ವರ್ಷ, ಇಪ್ಪತ್ತು ವರ್ಷ ಬೇರೆ ಈ ಥರ ಆಡಳಿತ ನಡೆಸವ್ರೆ. ಅದರಲ್ಲಿ ಅರವತ್ತೈದು ವರ್ಷ ಆಡಳಿತ ನಡೆಸಿದ ಕಾಂಗ್ರೆಸ್ಗಿಂತ ನೂರಕ್ಕೆ ನೂರು ಪಾಲು ಇವತ್ತು ವಿಶ್ವಗುರು ಭಾರತ ಅಂತಲೇ ಹೇಳ್ಬೋದು. ಮೋದಿಯವರ ಆಡಳಿತದಲ್ಲಿ ಭಾರತ ದೇಶದ ಸುಧಾರಿಸಿದ ಸುಧಾರಿತನ ಆಗಿದೆ.
ಅಂದರೆ ಇವ್ರು ಬಂದ ಮೇಲೆ ಇಷ್ಟೊಂದು ಡೆವಲಪ್ಮೆಂಟ್ ಆಗಿದೆ ಅಂತ.
ಹೌದು, ಡೆವಲಪ್ಮೆಂಟ್ ಆಗಿದೆ. ಅದು ಕೊರೋನಾ ಬರದ ಕೊರೋನಾ ಬಂದಿಲ್ಲ, ಇನ್ನೂ ಎಲ್ಲೋ ಹೋಗಿರೋದು ದೇಶ.
ಅಂದರೆ ಆಗ ಒಂದು ಎರಡು ಮೂರು ವರ್ಷ ಹೊಡೆತ ಬೀಳ್ತು.
ಹೌದು, ಕೊರೋನಾ ಬಂದದ್ದು ಅಂಥ ಎಮ್ ಆರಿನಲ್ಲಿ ತಡೆದು ಅದನ್ನು ತಡೆದ್ರು ಇಷ್ಟು ನೂರ ನಲ್ವತ್ತು ಕೋಟಿ ಜನತೆಗೆ ಅದನ್ನು ಲಸಿಕೆ ಮಾಡಿ, ಈಗ ಮೊದಲೇನಿತ್ತು ಯಾವ ಯಾವುದೇ ಒಂದು ಪ್ಲೇಗು ಇವೆಲ್ಲ ಬರಬೇಕಾದ್ರೆ ಒಂದು ಲಸಿಕೆ ತರಬೇಕಾದ್ರೆ ಹದಿನೈದು ವರ್ಷ ಇಪ್ಪತ್ತು ವರ್ಷ ಆಯ್ತಿತ್ತು, ಬೇರೆ ದೇಶದಿಂದ ತರ್ಸ್ಕೊತ್ವಾಯ್ತು. ಇವತ್ತು ನಮ್ಮ ದೇಶದಲ್ಲಿಯೇ ಇಲ್ಲೇ ಉತ್ಪಾದನೆ ಮಾಡಿ ನಮ್ಮ ದೇಶಕ್ಕೆ ನಮ್ಮ ಜನತೆಗೂ ಕೊಟ್ಟು ಬೇರೆ ದೇಶಕ್ಕೂ ಕೊಟ್ಟಂಥ ವ್ಯಕ್ತಿ ಅಂದರೆ ಮೋದಿಯವರೊಬ್ಬರು. ಯಾಕೆಂದ್ರೆ ಅವರಿಲ್ಲ ಅಂತ ಇವತ್ತು ನಾವು ಬದುಕ್ತಾನೆ ಇರಲಿಲ್ಲ ಅಂತ ಅನ್ನಿಸ್ತದೆ ನಮ್ಮ ಮನಸ್ಸಲ್ಲಿರೋದು.
ಹೌದು ಹೌದು. ಈ ನೂರ ನಲ್ವತ್ತು ಕೋಟಿಗೆ ನಾವು ಬೇರೆಯವ್ರ ಹತ್ರ ತಗೋಬೇಕಾಗಿತ್ತು ಆ್ಯಕ್ಚುಲಿ.
ಹೌದು, ಖಂಡಿತವಾಗ್ಲೂ ಹೌದು ಸರ್.
ಹಾಂ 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 ಇದರಿಂದ ಭಾಳ ಅಂದರೆ ಮೋದಿಯವರು ಇದ್ದರಿಂದ ಇದು ಅನುಕೂಲ ಆಯಿತು.
ಕ
ಬೇರೆ ಈಗ ಕಾಂಗ್ರೆ ಕಾಂಗ್ರೆಸ್ ಏನಾದರೂ ಈಗ ಮನಮೋಹನ್ ಸಿಂಗ್ ಅವರು ಇದ್ದರು ಅದಕ್ಕಿಂತ ಮೊದಲೇ.
ಸರ್ ಮನಮೋಹನ್ ಮನಮೋಹನ್ ಸಿಂಗ್ ಇದ್ದರು, ಈಗ ಇಂದಿರಾ ಗಾಂಧಿ ಅವರ ಆಳಿ ಆಡಳಿತ ನಡೆಸೋರೆ, ರಾಜೀವ್ ಗಾಂಧಿ ಅದೇ ಕುಟುಂಬದವ್ರು. ಈಗ ಮನಮೋಹನ್ ಸಿಂಗ್ ಅವರು ಇದೇ ಹತ್ತು ವರ್ಷ ಇದ್ದರು, ಇದೇ ಮೋದಿಯವರು ಹತ್ತು ವರ್ಷ ಇದ್ದಾರೆ.
ಹೌದು.
ಮೋದಿಯವರ ಆಡಳಿತನೂ ನೋಡಿ, ಇದೇ ಮನಮೋಹನ್ ಯು ಪಿ ಎ ಸರ್ಕಾರ ನೋಡಿ, ಯು ಪಿ ಎ ಸರ್ಕಾರದಲ್ಲಿ ಪ್ರ ಪ್ರತಿಯೊಬ್ಬರು ಭ್ರಷ್ಟಾಚಾರಿಗಳೇ ಬಂದರು, ಯಾರೋ ಅವರ ಮಂತ್ರಿಮಂಡಲದಲ್ಲೂ ಭ್ರಷ್ಟಾಚಾರ ಎಲ್ಲ ಬಂದರು. ಇದೇ ಈಗ ಹತ್ತು ವರ್ಷದ ಆಡಳಿತದಲ್ಲಿ ಮೋದಿಯವರದಲ್ಲಿ ಒಂದು ಭ್ರಷ್ಟಾಚಾರದ ಒಬ್ಬ ಸಂಸದನೂ ಸಹ ಭ್ರಷ್ಟಾಚಾರ ಇಲ್ಲದಂತೆ ನಡೆಸಿದಂಥ ಏಕೈಕ ವಿಶ್ವನಾಯಕ ಅಂತಂದರೆ ಮೋದಿಯವರು.
ಹ್ಞೂ ಹ್ಞೂ ಇಲ್ಲಿ ಕಾಂಗ್ರೆಸ್ಸು ಗ್ಯಾರಂಟಿಗಳು ಕೊಟ್ಟಿದೆ, ಅದರಿಂದ ಏನಾದ್ರು ವೋಟಿಂಗ್ ಜಾಸ್ತಿ ಆಗ್ಬೋದು?
ಅದೇನು ಬೇಕಾಗಿಲ್ಲ ಸರ್. ಈಗ ಧೂಳಿಪಟ ಸರ್, ಸ್ಟಾರ್ ಚಂದ್ರು ಅನ್ನೋದು ಎಲ್ಲಿ ಹುಡುಕ್ಬೇಕು ಸರ್ ಅವನ್ನ? ಸ್ಟಾರ್ ಚಂದ್ರು ಎಲ್ಲಿದ್ದಾನೋ ಅಂತಲೇ ಗೊತ್ತಿಲ್ಲ, ಇವತ್ತಿನ ನಾವು ನೋಡಿಲ್ಲ, ಆದರೂ ಅವನು ಹುಡುಕ್ಬೇಕಾಗೋದು ಸರ್ ಸ್ಟಾರ್ ಚಂದ್ರನ.
ಅಲ್ಲ, ಸಿದ್ದರಾಮಯ್ಯನವ್ರ ವರ್ಚಸ್ ಮೇಲೆ ಏನಾದ್ರು ಕಣ್ಣು
ಏನಿಲ್ಲ, ಸಿದ್ದರಾಮಯ್ಯನೂ ಇಲ್ಲ ಸರ್. ಏನೋ ಹೋದ ಸಲ ಯಡಿಯೂರಪ್ಪ ಅವರು ಇಳಿಸ್ಲಾಗೆ ಒಂದು ಏನೋ ಒಂದು ಇವ್ರು ಗ್ಯಾರಂಟಿ ಘೋಷಣೆ ಮಾಡಿದ್ರು, ಒಂದು ಸ್ವಲ್ಪ ಹುಡುಕ್ಲಾಗಿ ಅವರು ಸಿದ್ದರಾಮಯ್ಯ ಬಂದರೆ ಹೊರ್ತು ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ. ಅದರಲ್ಲೂ ಮಂಡ್ಯ ಜಿಲ್ಲೆಯಲ್ಲಿ ಇವಾಗ ಏನೋ ಅದೃಷ್ಟ ಅಷ್ಟೇ ಈ ಸಲ ಬಂದು ಸಿದ್ದರಾಮಯ್ಯ.
ಅಂದರೆ ಈಗ ಪಕ್ಕ
ಇಲ್ಲ ಸರ್, ಪಕ್ಕ ಮೈತ್ರಿ ಅಭ್ಯರ್ಥಿ ಸರ್. ಯಾರೇ ಆಗ್ಬೋದು ಮೈತ್ರಿ ಅಭ್ಯರ್ಥಿ. ನಾವು ಇಂಥವ್ರಿ ಅಂತೆಲ್ಲ ಪುಟ್ಟರಾಜು ಇದ್ದಾರೆ, ನಿಖಿಲ್ ಕುಮಾರಸ್ವಾಮಿ, ಸುಮಲತಾ ಮೇಡಮ್ ಇದ್ದಾರೆ, ಕುಮಾರಸ್ವಾಮಿ ಕೊನೆ ದೊಡ್ಡಗೌಡರು ಕೊಟ್ಟರು ಇನ್ನೂ ಉತ್ತಮನಿ.
ನಿಖಿಲ್ ಕುಮಾರಸ್ವಾಮಿಗೆ ಯಾಕಂದ್ರೆ ಕಳೆದ ಬಾರಿ ಹತ್ತಿರದಲ್ಲಿ ಹೋಗಿ ಸೋತ್ರು, ಈ ಸಾರಿ ಗೆಲುವು ಇದೆಯಾ?
ಅದು ಇಲ್ಲ ಅನುಭವಸ್ಥ ಇವತ್ತು ನಾ ಲೆಕ್ಕಾಚಾರದಲ್ಲಿ ಸರ್ ಕುಮಾರಸ್ವಾಮಿ ಅವರು ತಪ್ಪರ ಮೇಡಮ್ ಇಬ್ಬರಲ್ಲಿ ಯಾರು ಕೊಟ್ಟರು ಉತ್ತಮ ಸರ್.
ಹಾಂ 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 ಯಾರು ಕೊಟ್ಟರು ಗೆಲ್ತಾರೆ.
ಮ ಯಾರು ಕೊಟ್ಟರು ಕೊಟ್ಟರು ಉತ್ತಮ. ಬೇಕಾದ್ರೆ ನೆಕ್ಸ್ಟು ಇನ್ನೂ ಇದೆ, ಟೈಮ್ ಇದೆ, ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ ಇನ್ನೂ ಏಜ್ ಇದೆ, ಬಂದು ನಿಂತ್ಕೊಳ್ಳಿ ನೆಕ್ಸ್ಟು.
ಹ್ಞೂ ಹ್ಞೂ
ಈಗ ಇವತ್ತು ಎನ್ ಡಿ ಎ ಸರ್ಕಾರಕ್ಕೆ ಇವತ್ತು ಅಲ್ಲಿ ಪಾರ್ಲಿಮೆಂಟಲ್ಲಿ ಮಾತಾಡಬೇಕು ಅಂತ ಅಂದರೆ ಒಂದು ಗುಂಡಿಗೆ ಬೇಕು, ಒಂದು ಒಂದು ಜನರಲ್ ನಾಲೆಜ್ ನಾಲೆಡ್ಜ್ ಬೇಕು, ಒಂದು ಎಜುಕೇಷನ್ ಬೇಕು. ಅದರಲ್ಲಿ ಸುಮಲತಾ ಮೇಡಮ್ಗೆ ನೂರಕ್ಕೆ ನೂರು ಮಗ ಸುಮಲತಾ ಮೇಡಮ್ಗಿದೆ.
ಹ್ಞೂ ಹ್ಞೂ
ಅದು ಬಿಟ್ಟರೆ ಈಗ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರಿದ್ದಾರೆ, ಅವರಿಬ್ಬರಲ್ಲಿ ಯಾರೇ ಕ್ಯಾಂಡಿಡೇಟ್ ಆದರೂ ಸಹ ನಮ್ಮ ಮಾಡ್ತೀವಿ, ಗೆದ್ದೇ ಗೆಲ್ತಾರೆ. ಮೋದಿಯವ್ರ ಸರ್ಕಾರದಲ್ಲಿ ಒಬ್ಬರು ಮಿನಿಸ್ಟರ್ ಆಗ್ತಾರೆ ಮಂಡ್ಯ ಜಿಲ್ಲೆಯಿಂದ.
ಮೋದಿ ಅವ್ರನ್ನ ಮೆಚ್ಕೋಬೇಕು ಅಂದ್ರೆ ಸರ್ ಅವ್ರದ್ದು ಏನು ಏನು ಯೋಜನೆಗಳು ಬಂದಿವೆ?
ಭಾರ ಉಜ್ವಲ ಯೋಜನೆ ಗ್ಯಾಸು, ಮತ್ತು ಕಿಸಾನ್ ಸಮನ್ವಯ, ಪ್ರತಿ ಖಾತೆಗೆ ಯಾವ ಮೂರು ತಿಂಗಳಿಗೆ ಒಂದು ಸಲ ಎರಡು ಸಾವಿರ ರೂಪಾಯಿ, ಆರು ತಿಂಗ್ ಆರು ತಿ ಮೂರು ತಿಂಗ್ಳಿಗೆ ಒಂದು ಸಲ ಎರಡು ಖಾತೆ ಎರಡು ಎರಡು ಸಾವಿರ ರೂಪಾಯಿ.
ಹ್ಞೂ
ಯಾವುದೇ ಇವತ್ತಿನವರೆಗೂ ಯಾವುದೇ ಪ್ರಧಾನಿ ಆಗ್ಬೋದು ಯಾರೂ ಸಹ ಕೊಟ್ಟಿಲ್ಲ. ಹಾಗೆ ಮತ್ತು ರಾಜ್ಯದಲ್ಲೂ ಯಡಿಯೂರಪ್ಪ ಅವರು ಸರ್ಕಾರ ಇದ್ದಾಗ ಯಡಿಯೂರಪ್ಪ ಅವರು ಸಹ ನಾಲ್ಕು ಸಾವಿರ ರೂಪಾಯಿ ಕೊಟ್ಟರು. ಅದೇ ಸಿದ್ದರಾಮಯ್ಯ ಬಂದ ತಕ್ಷಣ ಅದನ್ನು ನಿಲ್ಲಿಸ್ಬಿಟ್ರು. ಮತ್ತು ಯಡಿಯೂರಪ್ಪ ಅವರು ರೈತರಿಗೆ ಹಾಲನ್ನು ಪ್ರೋತ್ಸಾಹಧನ ಅಂದ್ಬಿಟ್ಟು ಮೂರು ರೂಪಾಯಿ ಮಾಡಿದರು ಸ್ಟಾರ್ಟಿಂಗ್ನಲ್ಲಿ, ಅದನ್ನು ಐದು ರೂಪಾಯಿಗೆ ಏರ್ಸಿದ್ರು. ಈ ಇದೇ ಸಿದ್ದರಾಮಯ್ಯವ್ರು ಏನು ಹೇಳಿದ್ರು, ಸ ಅಧಿಕಾರಕ್ಕೆ ಬರೋಕ್ಕೂ ಮುಂಚೆನೇ ನಾವು ಆರು ರೂಪಾಯಿ ಮಾಡ್ತೀವಿ, ಏಳು ರೂಪಾಯಿ ಮಾಡ್ತೀವಿ. ಈಗ ಏಳು ತಿಂಗಳಾಯ್ತು, ಇವತ್ತು ರೈತರ ಖಾತೆಗೆ ಇವತ್ತು ಹಾಲೊಂದು ಸಹ ಪ್ರೋತ್ಸಾಹಧನ ಬಂದಿಲ್ಲ, ಇವತ್ತು ಬಂದಿಲ್ಲ. ಮತ್ತು ಶ್ರೀ ನರ್ಮ ನರೇಂದ್ರ ಮೋದಿಯವರು ಇವತ್ತು ಬೆಂಗಳೂರು ಮೈಸೂರು ಹೈವೇ ಇವತ್ತು ಹತ್ತು ದಶಪಥದ ರಸ್ತೆ ಮಾಡವ್ರೆ. ಇದೇ ಥರ ದೇಶದಲ್ಲಿ ಪ್ರತಿಯೊಂದು ರಾಜ್ಯದಲ್ಲೂ ಎಲ್ಲ ರಸ್ತೆಗಳು ಅಭಿವೃದ್ಧಿ ಆಗೈತೆ. ಮತ್ತು ಈಗ ನಮ್ಮ ಮೈಸೂರು ಕುಶಾಲನಗರ ರೋಡು ಸಹ, ಮಡಿಕೇರಿ ರೋಡು ಸಹ ಈಗ ಆಗಿದೆ. ಮತ್ತು ಮೊನ್ನೆ ನಿತಿನ್ ಗಡ್ಕರಿ ಅವರು ಈಗ ಅದನ್ನು ಪೂಜೆ ಮಾಡಿದ್ದಾರೆ. ಈಗ ರಾಮ ಶ್ರೀರಾಮ ಮಂದಿರವ ತೊಂಬತ್ತೆರಡರಲ್ಲಿ ಇದೇ ಅಡ್ವಾಣಿಯವರು ಅವಾಗ ಕರಸೇವಕರು ಅಂದ್ಬಿಟ್ಟು ಶ್ರೀರಂಗಪಟ್ಟಣದಲ್ಲೆಲ್ಲ ಹೋಗಿದ್ರು, ನಮ್ಮ ಶ್ರೀರಂಗಪಟ್ಟಣದಲ್ಲೂ ಹೋಗಿದ್ರು ಅವರು. ಇವತ್ತು ಅದನ್ನೊಂದು ಕನಸು ಅಂತಲೇ ನಾವು ಅನ್ ಅನ್ಬಾರ್ದು. ಯಾಕೆಂದರೆ ಐನೂರು ವರ್ಷಗಳಿಂದ ಆಗದೋದನ್ನ ಕೇವಲ ಒಂಬತ್ತೇ ವರ್ಷದಲ್ಲಿ ಮಾಡಿದಂಥ ದೇವರು ಶ್ರೀರಾಮನೇ ಅಂತಲೇ ಅನ್ಕೋಬೋದು ನರೇಂದ್ರ ಮೋದಿ ಅವ್ರನ್ನ. ಈಗ ಅದು ಆಯಿತು. ಈಗ ಕೃಷ್ಣಂದು ಕೃಷ್ಣಂದು ತಗೊಂಡಿದ್ದಾರೆ ಮಧುರನೂ. ಈ ನೆಕ್ಸ್ಟು ಎರಡು ಸಾವಿರದ ಇಪ್ಪತ್ತೊಂಬತ್ತು ಬರೋಷ್ಟ್ರೊಳಗಡೆ ಅದು ಮಧುರನೂ ಆಗುತ್ತೆ ಕೃಷ್ಣ.
ಈಗ ಏರ್ಪೋರ್ಟ್ ಎಲ್ಲ ಮಾಡಿದ್ರು ಎಲ್ಲಿ ಅಯೋಧ್ಯೆನಲ್ಲಿ, ವಾಲ್ಮೀಕಿ ಏರ್ಪೋರ್ಟ್ ಅಂತ.
ಅಯೋಧ್ಯೆಯಲ್ಲಿ ಎಲ್ಲ ಮಾಡಿದ್ದಾರೆ. ಈಗ ನಮ್ಮ ವಾಲ್ಮೀಕಿ ಇದು ಮಾಡಿದ್ದಾರೆ, ನಮ್ಮ ಸ್ನೇಹಿತರುಗಳೆಲ್ಲ ಹೋಗಿದ್ರು.
ಹ್ಞೂ
ಮತ್ತು ನಮ್ಮ ಶ್ರೀರಂಗಪಟ್ಟಣದಲ್ಲಿ ಒಬ್ಬರು ಮುಸ್ಲಿಂ ಮಹಿಳೆಯರು ಸಹ ನಮ್ಮ ಈ ಥರ ಅಯೋಧ್ಯೆಗೆ ಹೋದಾಗ ಹೋಗಿದ್ರು. ಅವರು ತುಂಬ ಬಂದು ಎಲ್ಲ ಹೇಳಿದ್ರು, ಚಾನಲ್ಗಳೆಲ್ಲ ಬರ್ತವ್ರು ಹೇಳಿದ್ರು. ಅವರು ಒಬ್ಬ ಮುಸ್ಲಿಂ ಮಹಿಳೆ ಆದ್ರೂ ಅವ್ರ ಪಕ್ಷಕ್ಕೋಸ್ಕರ ಬಿ ಜೆ ಪಿಲೇ ಓಡಾಡ್ತಾರೆ ಅವರೆಲ್ಲ. ನಿಜವಾಗ್ಲೂ ಅವರು ಅಂತ ಯಾಕೆ ಮುಸ್ಲಿಮ್ಸು ಈಗ ಎಲ್ಲ ಹೇಳ್ತಾರೆ ಜಾತಿ ಜಾತಿ ಅಂತ ಹೇಳ್ತಾರೆ, ಅದನ್ನು ಕಟ್ತಾವ್ರೇ ಈ ಸಿದ್ದರಾಮಯ್ಯ. ಯಾವ ಯಾರು ಏನಿಲ್ಲ, ಸಿದ್ದರಾಮಯ್ಯ ನಂದು ನಂದು ಅಂತಲೇ ಏನು ಮಾಡಿಲ್ಲ. ಮಂಡ್ಯ ಜನಕ್ಕೆ ಉಳ್ಳಿ ಚೆಲ್ಲಿಸ್ಬಿಟ್ಟ. ಎರಡು ಬಾರಿ ಹದಿಮೂರಲ್ಲಾದ ಮಂಡ್ಯ ಜನಕ್ಕೆ ಉಳ್ಳಿ ಚೆಲ್ಲಿಸ್ದ, ಇಪ್ಪತ್ತ್ಮೂರಲ್ಲಾದ ಇಪ್ಪತ್ತ್ಮೂರಲ್ಲಿ ಓದಿ ಆದ. ಅವನೇನು ಬಂದ ಬರೀ ಮೂರು ಮೂರಲ್ಲೇ ಬರ್ತಾನಷ್ಟೇ, ಇನ್ನೇನು ಬರೋದಿಲ್ಲ. ಇದೇ ಲಾಸ್ಟ್ ಬಿಡಿ ಅನ್ನೋ, ಇನ್ನು ಜೀವನದಲ್ಲೂ ಅವ್ನು ಬರೋದಿಲ್ಲ, ಆಗೋದು ಇಲ್ಲ. ಈಗ ಅವನ ಮಗ ಹೇಳ್ದ ಮೊನ್ನೆ ದಿನ, ಹಿಂದೂ ರಾಷ್ಟ್ರ ಆಗಕ್ಕೆ ಬಿಡೋದಿಲ್ಲ ಅಂತ ಹೇಳ್ತಾನೆ. ಅವನು ಹಿಂದೂನ ಮುಸ್ಲಿಮ್ಸ್ ಅವನು.
ಹಾಂ, ಮತ್ತು ಮುಖ್ಯಮಂತ್ರಿ ಹೇಳ್ತಾರೆ, ಅವತ್ತು ಹೇಳ್ತಾರೆ ನಾನು ಮುಂದಿನ ಜನ್ಮದಲ್ಲಿ ನಾನು ಮುಸ್ಲಿಂ ಮುಸ್ಲಿಂ ಈಗ ಯಾಕಪ್ಪ ಈಗಲೇ ಉಟ್ಬಿಡ್ಲಿ ಬಿಡಿ. ಈಗ ಸಿದ್ದರಾಮಯ್ಯ ಸಿ ಬೇರೆಯವ್ರು ಹೇಳ್ತಾರೆ ರಾಮನ ದೇವಸ್ಥಾನ, ಏ ನನ್ನ ಹೆಸರಲ್ಲೇ ಸಿದ್ದರಾಮಯ್ಯ ಇಲ್ವಾ ಯಾವ ರಾಮ ಇಲ್ವಾ ಯಾವ ಅಂತಾನೆ. ಅವನೇನು ಮನಸ್ಸನ್ನ ಹಿಂದೂನೋ ಅವನೇನು ಮುಸ್ಲಿಮ್ಸ್ ಅವನು? ಹಾಂ, ಅವನು ಮುಸ್ಲಿಮ್ಸ್ ಅನ್ರಿ ಅವನು. ಒಂದು ಹಿಂದೂ ದೇವಾಲಯಕ್ಕೆ ಹೋಗಿಕ್ಕೆ ಒಳಗಡೆ ಬರೋದಿಲ್ಲ ಅವನು. ಮಾತಾದ್ರೆ ಈಗ ಮೊನ್ನೆ ರಾಜರ ಬಗ್ಗೆ ಮೊನ್ನೆ ಮಾತಾಡ್ತಾನೆ, ನಿನ್ನೆ ದಿನ ಟಿ ವಿಯವ್ರು ಕೇಳ್ಬೇಕಾದ್ರೆ ಮಾತು ಕೇಳಿದ್ರೆ ರಾಜ ಏನಾ ಏನಂದ ರಾಜ, ಯಾವ ರಾಜ? ನಾನು ಮೈಸೂರು ಜಿಲ್ಲೆನ ಮಾತ್ರ, ನಾನು ಒಂದು ಪುಟ್ಟಳ್ಳಿಯಿಂದ ಬಂದವನು ಅಂತ ಹೇಳ್ತಾನೆ. ಇವನು ಮೈಸೂರು ಮಹಾರಾಜ ಅಂತ ಮೈಸೂರು ಇಡೀ ಪ್ರಪಂಚಕ್ಕೆ ಗೊತ್ತಿದ್ಮೇಲೆ ಅವನು ಪಕ್ಕದಲ್ಲಿ ಊರೇ ಗೊತ್ತಿಲ್ಲ ಅವನಿಗೆ. ವರ್ಣದಲ್ಲಿ ಹದಿನೈದು ಕಿಲೋಮೀಟ್ರ್, ಮೈಸೂರಿಂದ ಹದಿನೈದು ಕಿಲೋಮೀಟ್ರ್ ಊರಲ್ಲಿ ಗೊತ್ತಿಲ್ವಾ? ಇಂಥವ್ರಿಗೆ ಮುಖ್ಯಮಂತ್ರಿ ಪಟ್ಟ. ಜೈ ನರೇಂದ್ರ ಮೋದಿಜಿ ಕಿ.
ಸರ್, ಈಗ ನರೇಂದ್ರ ಮೋದಿ ಬಂದ್ಮೇಲೆ ರಕ್ಷಣಾ ವ್ಯವಸ್ಥೆಯಲ್ಲಿ ಹೇಗಾಯ್ತು ಈಗ?
ರಕ್ಷಣಾ ವ್ಯವಸ್ಥೆನೂ ಚೆನ್ನಾಗಿದೆ. ಮತ್ತು ಈಗ ಚೀನಾ ಇರ್ಬೋದು, ಪಾಕಿಸ್ತಾನ, ಬಾಂಗ್ಲಾ, ಯಾವುದೇ ದೇಶದವರು ಇವತ್ತು ನಮ್ಮ ಮೇಲೆ ದಂಡೆತ್ತು ಬರ್ತಾ ಇಲ್ಲ. ಮತ್ತು ಯೋಧರಿಗೆ ಶಕ್ತಿ ತುಂಬುವಂಥ ಕೆಲಸನೂ ಪ್ರತಿ ದೀಪಾವಳಿಲೂ ಇವರು ಮೋದಿಯವರು ಯೋಧರ ಜೊತೆಲೇ ಹೋಗ್ಬಿಟ್ಟು ಅವ್ರನ್ನ ದೀಪಾವಳಿ ಆಚರಿಸ್ತಾರೆ. ಮತ್ತು ಅವರಿಗೆ ಬೇಕಾದಂಥ ರಕ್ಷಾ ಕವಚಗಳನ್ನು ಇವ್ರು ಕೊಟ್ಟಿದ್ದಾರೆ. ಇವತ್ತು ಮಿಲಿಟ್ರಿಗೆ ಸುಮಾರು ಒಂದು ಅವು ನಮಗೆ ಸರಿಯಾಗಿ ಹೆಸರುಗಳು ಬರ್ತಾ ಇಲ್ಲ, ಆದ ಅಷ್ಟು ಸಶಸ್ತ್ರಗಳನ್ನು ಇವತ್ತು ನಮ್ಮ ದೇಶದಲ್ಲಿ ತಂದು ಇಟ್ಕೊಂಡವ್ರೆ. ಇವತ್ತು ರಷ್ಯಾ ಉಕ್ರೇನ್ ಯುದ್ಧ ನಡಿಬೇಕಾದ್ರೆ ಅದು ಶಾಂತಿ ಸಂಧಾನ ಸಭೆಗೆ ಮೋದಿಯವ್ರನ್ನೇ ಕೇಳ್ಕೊಂಡ್ರು ರಷ್ಯಾದ ಅಧ್ಯಕ್ಷರು. ಅದು ನಮ್ಮ ಭಾರತಕ್ಕೆ ಬಂದಂಥ ಒಂದು ಮತ್ತೊಂದು ಕಿರೀಟ. ಇವತ್ತು ಅಮೇರಿಕದಲ್ಲಿ ನಮ್ಮ ಇಂಡಿಯಾದವ್ರನ್ನ ಪ್ರಧಾನಿಗಳನ್ನ ಕರಿ ಕರೀತಾ ಇರಲಿಲ್ಲ. ಇವತ್ತು ಅಮೇರಿಕದ ಒಬ್ಬ ಅಧ್ಯಕ್ಷರು ಪ್ರಧಾನಿ ಬರ್ತಾರೆ ಅಂತಂದರೆ ಕಾಯ್ತಾ ಕೂತ್ಕೋತಾರೆ. ಮತ್ತು ಇದೇ ರಾಹುಲ್ ಗಾಂಧಿ, ಅವ್ನು ರಾಹುಲ್ ಗಾಂಧಿ ಅಂತೂ ಅಲ್ಲ, ಅವನು ಅವನು ಇನ್ನೂ ಬಪ್ಪು ಅಂತ ಕರೀತಾರೆ ಅವರು ಯಾರೋ ಸಿದ್ದರಾಮಯ್ಯವರು, ಅವನು ಇನ್ನೂ ಬಾಲ್ಕ. ಅವ್ನು ನಮ್ಮ ಅನ್ ಅಂಥವನಿಗೆ ಪ್ರಧಾನಿ ಮಾಡಿದ್ರೆ ಏನು ಮಾಡೋದು? ಇಲ್ಲಿ ನಮ್ಮ ನಮ್ಮೂರು ಮಾನ ಮರ್ಯಾದೆ ತಗೊಂಡೋಗಿ ಬೇರೆ ದೇಶದಲ್ಲಿ ಕಳೀತಾನೆ, ಭಾರತದ ಬಗ್ಗೆ ಬೇರೆ ದೇಶದಲ್ಲಿ ಮಾತಾಡ್ತಾನೆ ಅವನು. ಅಂಥವ್ರಿಗೆ ಏನು ಮಾಡ್ತೀರ ಅವನಿಗೆ? ಅಲ್ಲಿ ಅಮೇಥಿಲಿ ನಿಂತ್ಕೊಂಡ ಸ್ಮೃತಿ ಇರಾನಿ ಮೇಲೆ ಸೋತ, ಕೇರಳದಲ್ಲಿ ಹೋದ ಸಲ ಏನೋ ಗೆದ್ದ, ಈ ಸಲ ನಿಲ್ತೀನಿ ಅಂತ ಹೇಳೋಣ. ಈ ಸಲ ಒಬ್ಬರು ಲೇ ಕೇರಳದಲ್ಲಿ ಒಬ್ಬ ಲೇಡೀಸ್ ಹಿಂದೂ ಕಾರ್ಯಕರ್ತರು ಹಾಕೋರಲ್ಲ ಅವ್ರ ಮೇಲೆ ಈಗ ಎಂ ಪಿ ಚುನಾವಣೆಗೆ.
ವಯನಾಡ್, ಹಾಂ, ವಯನಾಡು. ಹಾಂ, ಈಗ ಅಂದ್ರೆ ರಾಹುಲ್ ಗಾಂಧಿ ಅವರು ಕ್ಯಾಂಡಿಡೇಟ್ ಆಗಲ್ಲ ಅಂತೀರ?
ಹ್ಞೂ ಅವ್ರ ಗ್ರಾಮ ಪಂಚಾಯತಿಗೂ ನನ್ನ ಪ್ರಕಾರ ಗ್ರಾಮ ಪಂಚಾಯತಿ ಗೆಲ್ಲಕ್ಕೂ ಅನ್ಲಾಯಕು ಅನಿಸ್ತದೆ ನನ್ನ ಲೆಕ್ಕಾಚಾರ, ನನಗೆ ಗೊತ್ತಿರೋ ಮಟ್ಟಿಗೆ. ಯಾಕೆ
ಮತ್ತೆ ಈಗ ಕಾಂಗ್ರೆಸ್ ಅಲ್ಲಿ ಯಾರು ಪ್ರಧಾನಮಂತ್ರಿ ಕ್ಯಾಂಡಿಡೇಟ್?
ಯಾರೂ ಇಲ್ವಲ್ಲ ಸರ್, ಯಾರೂ ಇಲ್ಲ. ಒಂದ್ಸಲ ಹೇಳ್ತಾರೆ ಮಲ್ಲಿಕಾರ್ಜುನ್ ಖರ್ಗೆ ದಲಿತ ಸಮುದಾಯ ಅಂತ ಹೇಳಿ ಒಂದ್ಸಲ ಹೇಳ್ತಾರೆ, ಇನ್ನೊಂದ್ಸಲ ಮಮತಾ ಬ್ಯಾನರ್ಜಿ ನಾನಾ ಬೇಕು ಅಂತಾರೆ, ಅಖಿಲೇಶ್ ಯಾದವ್ ನಾನಾ ಬೇಕು ಅಂತಾರೆ. ಇವ್ರು ಗೆದ್ರೆ ತಾನೇ, ಮುನ್ನೂರ ಮೇಲೆ ಗೆದ್ರೆ ತಾನೇ ಇವ್ರು ಗೆಲ್ತಾರೆ. ಇವ್ರು ಇರೋದೇ ಹೋದ ಸಲ ವಿರೋಧ ಪಕ್ಷದಲ್ಲಿ ಕೂತ್ಕೊಳ್ಳೋಕ್ಕೂ ಅನ್ಲಾಯಕಾಗಿ ಬಂದಂಥ ಒಂದು ಪಕ್ಷ.
ಅದರಿಂದ ಕಷ್ಟ ಇದೆ ಅಂತಾರೆ.
ಈಗ ಹೇಳಿದಾರಲ್ಲ ನಾನ್ನೂರು ನಾನ್ನೂರು ಮೇಲೆ ಹೊರತು ಕಡಿಮೆ ಅಂತೂ ಇಲ್ಲ
ಹಾಂ, ಕರ್ನಾಟಕದಲ್ಲಿ ಎಷ್ಟು ಬರ್ಬೋದು?
ಸರ್. ಇಪ್ಪತ್ತೆಂಟಿಗೆ ಇಪ್ಪತ್ತೆಂಟು ಸ್ಥಾನನೂ, ಯಾಕೆಂದರೆ ಹೋದ ಸಲ ಅಲಿಯನ್ಸ್ ಇಲ್ದೇ ಇಪ್ಪತ್ತೈದು ಗೆದ್ದಿದ್ದಂಥ ಭಾರತೀಯ ಜನತಾ ಪಾರ್ಟಿ ಕರ್ನಾಟಕದಲ್ಲಿ. ಮಂಡ್ಯ ಪಕ್ಷೇತರ ಅಭ್ಯರ್ಥಿ ಸೇರಿಸಿ ಇಪ್ಪತ್ತಾರು ಸೀಟು, ಕಾಂಗ್ರೆಸ್ ಒಂದು, ದಳ ಒಂದು. ಈ ಸಲ ಮೈತ್ರಿ ಜೆ ಡಿ ಎಸ್ ಮೈತ್ರಿ ಆಗೈತೆ. ಜೊತೆಗೆ ಈ ಸಲ ಇಪ್ಪತ್ತೆಂಟಿಗೆ ಇಪ್ಪತ್ತೆಂಟು ಬರುವಂಥ ಸಾಧ್ಯತೆ ಇದೆ. ಅದರಲ್ಲೂ ಯುವಕರು ಯಾವುದೇ ಪಕ್ಷದಲ್ಲಿರುವ ಇವತ್ತು ನಮ್ಮ ಸ್ನೇಹಿತರು ಕಾಂಗ್ರೆಸ್ನವರು ಇದ್ದಾರೆ, ಎಲ್ಲ ಇದ್ದಾರೆ, ಅವರು ಬಾಯ್ಬಿಟ್ಟು ಹೇಳ್ತಾರೆ ಎಮ್ ಎಲ್ ಎ ಚುನಾವಣೆನೇ ಬೇರೆ, ಎಂ ಪಿ ಚುನಾವಣೆನೇ ಬೇರೆ. ಎಂ ಪಿ ಚುನಾವಣೆಗೆ ನಮಗೆ ನರೇಂದ್ರ ಮೋದಿ ಅಂತ ಒಬ್ಬ ದಕ್ಷ ನಾಯಕ ಬೇಕು ನಮಗೆ. ಏಕೆಂದರೆ ಇನ್ನೂ ಒಂದು ಹತ್ತು ವರ್ಷ ಅಂಥ ನಾಯಕರಿದ್ದರೆ ನಮ್ಮ ದೇಶನೂ ಉದ್ಧಾರ ಆಗುತ್ತೆ ಮತ್ತು ನಮ್ಮ ಮಕ್ಕಳು ಮುಂದಿನ ಭವಿಷ್ಯಕ್ಕೆ ಬರುವಂಥ ಮಕ್ಕಳಿಗೆ ಅನುಕೂಲ ಆಗುತ್ತೆ ಅಂತ ಹೇಳುವಂಥ ನಿಟ್ಟಿನಲ್ಲಿ ಕಾಂಗ್ರೆಸ್ನವರು ಸಹ ನಮ್ಮ ಜೊತೆಲಿರುವಂಥ ಸ್ನೇಹಿತರೆಲ್ಲ ಮಾತಾಡ್ತಾರೆ.